ಇನ್ನು ಬಳ್ಳಾರಿಯಲ್ಲಿ ದೋಸ್ತಿಗಳಾಗಿದ್ದಂಥವರು ಈಗ ಬೇರೆ ಬೇರೆಯಾಗಿರೋದು ಯಾಕೆ? ಹಾಗಾದ್ರೆ ರೆಡ್ಡಿ ಹಾಗೂ sriramulu ಮಧ್ಯೆ ಉಂಟಾಗಿರುವಂತಹ ಭಿನ್ನಾಭಿಪ್ರಾಯಕ್ಕೆ ಕಾರಣ ಏನು? ಬಿಜೆಪಿ ಮರು ಸೇರ್ಪಡೆಗೆ ರಾಮುಲು ಸಹಕರಿಸಿಲ್ಲ ಅನ್ನುವಂತ ಸಿಟ್ಟು janardhan reddy ಅವರಿಗೆ ಇದೆ. ಇನ್ನು ಸೇರ್ಪಡೆಗೆ ಬಿಜೆಪಿಯಲ್ಲೇ ವಿರೋಧ ಇತ್ತು, ರಾಮುಲು ವರಿಷ್ಠರ ಮೇಲೆ ಒತ್ತಡವನ್ನ ಹೇರ್ಲಿಲ್ಲ ಅನ್ನುವಂಥ ಬೇಸರ ರೆಡ್ಡಿಗೆ ಇತ್ತು. ಪರ್ಯಾಯವಾಗಿ ಕೆಆರ್ಪಿ ಪಕ್ಷವನ್ನ ಕಟ್ಟಿದ್ರು janardhan reddy ಅವರು. ಪಕ್ಷ ಸೇರೋದಕ್ಕೆ ರಾಮುಲು ಸೋಮಶೇಖರ್ ರೆಡ್ಡಿಗೆ ಆಹ್ವಾನವನ್ನ ನೀಡಲಾಗಿತ್ತು. ಆದ್ರೆ ಆ ಸಂದರ್ಭದಲ್ಲಿ ಬಿಜೆಪಿಯನ್ನ ತೊರೆಯೋದಕ್ಕೆ sriramulu ನಿರಾಕರಿಸಿದ್ರು. ಸೋಮಶೇಖರ್ ರೆಡ್ಡಿ ಸಿಟ್ಟಿಗೆದ್ದು ರಾಮುಲು ಸೋಮಶೇಖರ್ ರೆಡ್ಡಿ ವಿರುದ್ಧವೂ ಕೂಡ ಅಭ್ಯರ್ಥಿಯನ್ನ ರೆಡ್ಡಿ ಕಣಕ್ಕಿಳಿಸಿದ್ರು. ರಾಮುಲು ಸೋಮಶೇಖರ್ ರೆಡ್ಡಿ ಸೋಲಿಸಿ ಸೇಡನ್ನ ವ್ಯಕ್ತಪಡಿಸಿದ್ರು. ವೈಷಮ್ಯಕ್ಕೆ ತಿರುಗಿತ್ತು ಈ ಒಂದು ಹಿನ್ನೆಲೆಯಲ್ಲಿ ರಾಮುಲು ಹಾಗೂ ರೆಡ್ಡಿಯ ಸ್ನೇಹ ಅನ್ನುವಂಥದ್ದು. ಸೋಲಿನ ಸಿಟ್ಟಿನಿಂದ ರೆಡ್ಡಿಯಿಂದ ಸಂಪೂರ್ಣವಾಗಿ ರಾಮುಲು ದೂರವಾಗಿದ್ರು. ಸೊ ಇದೆಲ್ಲವೂ ಕೂಡ ಇವರಿಬ್ಬರ ಮಧ್ಯೆ ಇದೀಗ ವೈಷಮ್ಯಕ್ಕೆ ಕಾರಣ ಆಗಿದೆ. ಇದೀಗ ನಮ್ಮ ಜೊತೆಗೆ ಮತ್ತೊಮ್ಮೆ ಜಾಯಿನ್ ಆಗ್ತಾ ಇದ್ದಾರೆ ಆನಂದ್ ಬೈದನಮನೆ. ಆನಂದ್, ಇದೀಗ ಒಂದು ಕಾಲದಲ್ಲಿ ಇಬ್ರು ಕೂಡ ಅತ್ಯಂತ ಆತ್ಮೀಯರಾಗಿದ್ದಂಥವರು, ಇವರಿಬ್ಬರ ಮಧ್ಯೆ ಇದೀಗ ಅಸಮಾಧಾನ ಬಹಿರಂಗವಾಗ್ತಾ ಇದೆ, ಮಾಧ್ಯಮಗಳಲ್ಲಿ ಕಚ್ಚಾಡುವಂತ ಒಂದು ಹಂತಕ್ಕೆ ತಲುಪ್ತಾ ಇದೆ ಅನ್ನುವಂಥದ್ದು. ಸೊ ಏನ್ ಕಾರಣ ಹಾಗಾದ್ರೆ ಇವರಿಬ್ಬರ ಮಧ್ಯೆ ನಡುವಿನ ಈ ಒಂದು ಅಸಮಾಧಾನ, ಆಕ್ರೋಶಗಳಿಗೆ ಏನ್ ಕಾರಣ?
2004ರಿಂದಲೂ ಕೂಡ ಅತ್ಯಂತ ಆತ್ಮೀಯವಾಗಿ ಜಂಟಿಯಾಗಿ ರಾಜಕಾರಣ ಮುಂದುವರ್ಸ್ಕೊಂಡು ಬಂತ janardhan reddy ಮತ್ತು sriramulu ಅವರು ಬದಲಾದ ರಾಜಕೀಯ ಸನ್ನಿವೇಶ ತಕ್ಕಂತೆ ತಮ್ಮ ಪ್ರಭಾವವನ್ನು ರಾಜ್ಯದಲ್ಲಿ ಹೆಚ್ಚಿಸಿಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. janardhan reddy ಅವರು ಆರ್ಥಿಕವಾಗಿ ಪ್ರಬಲವಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತು ರಾಮುಲು ಅವರು ಜಾತಿಯ ಕಾರಣಕ್ಕಾಗಿ ಒಂದು ಪ್ರಬಲ ಸಮುದಾಯದ ಬೆಂಬಲ ಇದ್ದಂಥ ಕಾರಣಕ್ಕಾಗಿ ಒಂದು ಜಂಟಿಯಾಗಿರ್ತಕ್ಕಂಥ ಒಂದು ಮಿತ್ರರಾಗಿದ್ದುಕೊಂಡು ಒಂದು ಜಂಟಿಯಾಗಿರ್ತಕ್ಕಂಥ ರಾಜಕಾರಣವನ್ನು ಮುಂದುವರ್ಸ್ಕೊಂಡು ಬರ್ಲಿಕ್ಕೆ ಸಾಧ್ಯವಾಯಿತು. ಬೇರೆ ಬೇರೆ ರಾಜಕೀಯ ಕಾಲಘಟ್ಟದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಕರ್ನಾಟಕ ರಾಜಕಾರಣದಲ್ಲಿ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಂತ ಈ ಇಬ್ಬರು ಕೂಡ ಅನಿವಾರ್ಯವಾಗಿ ಎಲ್ಲೋ ಒಂದ್ ಕಡೆ janardhan reddy ಅವರ ಬಂಧನ ಆದಂತ ಹಿನ್ನೆಲೆಯಲ್ಲಿ ಅವರ ಮಧ್ಯೆ ಎಲ್ಲೋ ಒಂದ್ ಕಡೆ ಬಿರುಕಿಗೆ ಎಲ್ಲ ಬಹಳ ಪ್ರಮುಖವಾಗಿರ್ತಕ್ಕಂಥ ಕಾರಣ ಅಂತಂದ್ರೆ ಆರ್ಥಿಕವಾಗಿ ಇವರ ಮಧ್ಯೆ ಒಂದ್ ಕಡೆ ಭಿನ್ನಾಭಿಪ್ರಾಯಗಳು ಬಂದಂತ ಕಾರಣಕ್ಕಾಗಿ ಅದು ಬೇರೆ ಬೇರೆ ಸ್ವರೂಪವನ್ನು ಪಡ್ಕೊಳ್ತಕ್ಕಂಥ ಚರ್ಚೆಗಳು ಕೂಡ ಇದೆ. ಆದರೆ ಜೈಲಿನಿಂದ janardhan reddy ಅವರು ರಿಲೀಸ್ ಆಗಿ ಹೊರಗಡೆ ಬಂದ ತಕ್ಷಣ ತಮ್ಮದೇ ಆದಂತ ರೀತಿಯಲ್ಲಿ ರಾಜಕಾರಣವನ್ನು ಮುಂದುವರ್ಸ್ಕೊಂಡು ಬರಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದಾಗ ಅದಕ್ಕೆ ಪೂರಕವಾಗಿ ಮಿತ್ರರಾಗಿದ್ದಂಥ ರಾಮುಲು ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿಲ್ಲ ಅಂತಕ್ಕಂಥ ಮಾತುಗಳು ಕೂಡ ಇದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ರಾಮುಲು ಅವ್ರ ಬಗ್ಗೆ ರಾಜಕೀಯವಾಗಿರ್ತಕ್ಕಂಥ ಬೇಸರ ಒಂದ್ ಕಡೆ, ಆರ್ಥಿಕವಾಗಿರ್ತಕ್ಕಂಥ ಬೇಸರ ಇನ್ನೊಂದು ಕಡೆ ಆಗಿದ್ರು ಕೂಡ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಎಲ್ಲವನ್ನೂ ಸರಿದೂಗಿಸ್ಕೊಳ್ತಾ ಹೋಗ್ತಕ್ಕಂಥ ಪ್ರಯತ್ನವನ್ನ ಇಬ್ರು ಮಾಡಿಲ್ಲ ಅಂತಕ್ಕಂಥ ಮಾತುಗಳು ಕೂಡ ಇದೆ. ಮತ್ತು janardhan reddy ಮತ್ತು ರಾಮುಲು ಅವ್ರನ್ನ ಹತ್ರದಲ್ಲಿ ನೋಡಿರ್ತಕ್ಕಂಥ ಬಹುತೇಕ ನಾಯಕರ ಅಭಿಪ್ರಾಯಗಳು ಬಹಳ ಸ್ಪಷ್ಟವಾಗಿರ್ತಕ್ಕಂಥದ್ದು.
ಇಬ್ಬರೂ ಇರ್ತಕ್ಕಂಥ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಂಡು ಜಂಟಿಯಾಗಿ ಹೋಗ್ತಕ್ಕಂಥ ಪ್ರಯತ್ನವನ್ನು ಮಾಡದೇ ಇರುವಂಥ ಕಾರಣಕ್ಕಾಗಿ ಹಂತ ಹಂತವಾಗಿ ಬೇರೆ ಸ್ವರೂಪದ ರಾಜಕೀಯವಾಗಿ ಚಟುವಟಿಕೆಗಳು ನಡೀತಾ ಇದ್ದಾವೆ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಂದು ಪ್ರತ್ಯೇಕವಾಗಿರ್ತಕ್ಕಂಥ ರಾಜಕೀಯ ಪಕ್ಷದ ಮೂಲಕ ರಾಜಕೀಯ ಅಸ್ತಿತ್ವವನ್ನು ಕಾಪಾಡ್ಕೊಂಡು ಬರಲಿಕ್ಕೆ ಪ್ರಯತ್ನ ಮಾಡಿದಂಥ janardhan reddy ಅವರಿಗೆ ಬಹಳ ಮುಖ್ಯವಾಗಿ sriramulu ಮೇಲೆ ಇದ್ದಂಥ ಕೋಪವೇ ಕಾರಣ ಅಂತಕ್ಕಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಮತ್ತು ಈಗ janardhan reddy ಅವರು ತಮ್ಮ ಪಕ್ಷವನ್ನು ಬಿಜೆಪಿಯೊಂದಿಗೆ ವಿಲೀನ ಮಾಡಿ ಬಿಜೆಪಿಯಲ್ಲಿ ರಾಜಕಾರಣ ಮುಂದುವರ್ಸ್ಕೊಂಡು ಹೋಗಬೇಕು ಅಂತಕ್ಕಂಥ ಪ್ರಯತ್ನ ಮಾಡಿದಾಗ ಅದಕ್ಕೆ ಅಡ್ಡಿಪಡಿಸುವಂಥ ಪ್ರಯತ್ನವನ್ನು ಕೂಡ ramulu ಮಾಡಿದ್ರು ಅಂತಕ್ಕಂಥ ಮಾತುಗಳು ಕೂಡ ಇದೆ. ಎಲ್ಲ ಒಂದ್ ಕಡೆ ತಮಗಿರ್ತಕ್ಕಂಥ ಪ್ರಾಮುಖ್ಯತೆ ಪಕ್ಷದೊಳಗಡೆ ಕಡಿಮೆ ಆಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ರಾಜಕೀಯ ಒಂದು ಮುಂದಾಲೋಚನೆ ಕಾರಣಕ್ಕಾಗಿ ರೆಡ್ಡಿಯನ್ನು ತಡೆಯುವಂಥ ಪ್ರಯತ್ನವನ್ನು ramulu ಮಾಡಿದ್ರು ಅಂತಕ್ಕಂಥ ಮಾತುಗಳು ಕೂಡ ಇದೆ. ಹಾಗಾಗಿ ಬೇರೆ ಬೇರೆ ಸ್ವರೂಪದಲ್ಲಿ ಬೇರೆ ಬೇರೆ ರಾಜಕೀಯ ಕಾಲಘಟ್ಟದಲ್ಲಿ ಸಂಡೂರು ಉಪಚುನಾವಣೆಯ ಸಂದರ್ಭದಲ್ಲೂ ಕೂಡ ಬಹಳ ಮುಖ್ಯವಾಗಿ sriramulu ಅವರನ್ನ ಹಿಂದಕ್ಕೆ ಹಾಕಿ ರೆಡ್ಡಿ ಅವರಿಗೆ ರಾಜಕೀಯವಾಗಿರ್ತಕ್ಕಂಥ ಪ್ರಾತಿನಿಧ್ಯವನ್ನ ಬಿಜೆಪಿ ನಾಯಕರು ಕೊಡ್ತಾ ಇರುವಂತ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡಂತ ಏನು janardhan reddy ಅವರು ಸಹಜವಾಗಿ ಎಲ್ಲೋ ಒಂದು ಕಡೆ ಅಂದ್ರೆ janardhan reddy ಮತ್ತು sriramulu ಮಧ್ಯೆ ಇವೆಲ್ಲವೂ ಕೂಡ ಒಂದು ರೀತಿ ಸಂಘರ್ಷಕ್ಕೆ ಕಾರಣವಾಯ್ತು ಅಂತಕ್ಕಂಥ ಮಾತುಗಳು ಕೂಡ ಇದೆ. ಒಂದು ಹಂತದಲ್ಲಿ janardhan reddy ಅವರು sriramulu ಮೇಲೆ ಬಹಿರಂಗವಾಗಿರ್ತಕ್ಕಂಥ ಕೋಪವನ್ನು ಹೊರ ಹಾಕ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಇನ್ನೊಂದು ಕಡೆ ramulu ಅವರು ಇದನ್ನು ತಿಳಿದುಕೊಂಡು ರೆಡ್ಡಿ ಅವರ ವಿರುದ್ಧವೂ ಕೂಡ ಅಸಮಾಧಾನ ಹೊರ ಹಾಕ್ತಕ್ಕಂಥ ಪ್ರಯತ್ನವನ್ನು ಈಗ ಮಾಡ್ತಾ ಇದ್ದಾರೆ. ಒಂದಂತೂ ಸ್ಪಷ್ಟವಾಗ್ತಾ ಇದೆ, ರಾಜಕೀಯವಾಗಿ ಬೇರೆ ಬೇರೆ ವೈರುಧ್ಯಗಳನ್ನ ರೀತಿಯಲ್ಲಿ ರಾಜಕಾರಣ ಮುಂದುವರ್ಸ್ಕೊಂಡು ಹೋಗುವಷ್ಟು ಮಟ್ಟಿಗೆ ಇವರ ಮಧ್ಯೆ ಒಂದ್ ರೀತಿ ತಿಕ್ಕಾಟಗಳು, ಭಿನ್ನಾಭಿಪ್ರಾಯಗಳು ಉಂಟಾಗಲಿಕ್ಕೆ ಇವರ ಮಧ್ಯೆ ಇರತಕ್ಕಂಥ ಆರ್ಥಿಕವಾಗಿರ್ತಕ್ಕಂಥ ಕಾರಣಗಳು ಮತ್ತು ರಾಜಕೀಯವಾಗಿರ್ತಕ್ಕಂಥ ಕಾರಣಗಳು ಇವೆ ಅಂತಕ್ಕಂಥ ಮಾತನ್ನ ಅವರ ಆಪ್ತ ಬಳಗದ ನಾಯಕರು ಹೇಳ್ತಾ ಇರುವಂತದ್ದು. ಮಧುಕರ್.
ಓಕೆ, ಹಾಗೆ ಸಂಪರ್ಕದಲ್ಲಿರಿ ಆನಂದ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.